ನಮಸ್ಕಾರ. ದಿನದಲ್ಲಿ ನಡೆದಂತಹ ಎಲ್ಲಾ ವಿದ್ಯಮಾನಗಳನ್ನ ತಿಳಿಸುವಂತಹ ತರ್ಟಿ ಮಿನಿಟ್ಸ್ ತರ್ಟಿ ನ್ಯೂಸ್ಗೆ ಸ್ವಾಗತ. ನಾನು ನವಿತಾ ಅಜಯ್, ನನ್ನ ಜೊತೆ ಇದ್ದಾರೆ
ನಾನು ಸೌಮ್ಯ ಮಳಲಿ.
ಈಗ ಮತ್ತೊಂದು ವ್ಯಾಕ್ಸಿನ್ ಅನ್ನ ಬಳಕೆ ಕೇಂದ್ರ ಸರ್ಕಾರ ಅನುಮತಿಯನ್ನ ಕೊಟ್ಟಿದೆ, ಅದು sputnik v. ಹಾಗಾಗಿ ಯಾವಾಗಿನಿಂದ ಆರಂಭ ಆಗುತ್ತೆ ಅನ್ನೋದರ ಮಾಹಿತಿಯ ಜೊತೆಗೆ Lockdown ಇರತ್ತಾ ಇರಲ್ವಾ ಅನ್ನೋದ್ರ ಬಗ್ಗೆ ಸಿಎಂ ಸೂಚನೆಯನ್ನ ಕೊಟ್ಟಿದ್ದಾರೆ. ಎಕ್ಸಾಮ್ಗಳು ಆಫ್ಲೈನ್ ಅಲ್ಲಿ ನಡೆಯುತ್ತಾ ಆನ್ಲೈನ್ ಅಲ್ಲಿ ನಡೆಯುತ್ತಾ ಅನ್ನೋದ್ರ ಬಗ್ಗೆ ವೈದ್ಯಕೀಯ ಶಿಕ್ಷಣ ಸಚಿವರಾಗಿರುವಂತಹ ಅಶ್ವಥ್ ನಾರಾಯಣ್ ಏನ್ ಹೇಳಿದ್ದಾರೆ ಅನ್ನೋದ್ರ ಜೊತೆಗೆ ಸಾಕಷ್ಟು ಮಾಹಿತಿಗಳು ಕೂಡ ಇದೆ, ಒಂದೊಂದಾಗಿ ನೋಡ್ತಾ ಹೋಗೋಣ. ಕೋವಿಶೀಲ್ಡ್, ಕೋವ್ಯಾಕ್ಸಿನ್ ಬಳಿಕ ಮತ್ತೊಂದು ವ್ಯಾಕ್ಸಿನ್. ಹೌದು, ಕೊರೋನಾಗೆ ಮತ್ತೊಂದು ಲಸಿಕೆಗೆ ಕೇಂದ್ರ ಸರ್ಕಾರ ಅನುಮತಿ ಕೊಟ್ಟಿದೆ ಎನ್ನಲಾಗ್ತಿದೆ. sputnik v ಲಸಿಕೆ ಬಳಕೆಗೆ ಅನುಮತಿ ನೀಡಲಾಗಿದ್ದು ರಷ್ಯಾದ ಮೊದಲ ಕೊರೋನಾ ಲಸಿಕೆಯಾಗಿದೆ. ಭಾರತದಲ್ಲಿ ಡಾಕ್ಟರ್ ರೆಡ್ಡಿ ಸಂಸ್ಥೆಯ ಸಹಯೋಗ ಕೊಟ್ಟಿದ್ದು, ಡಾಕ್ಟರ್ ರೆಡ್ಡಿ ಸಂಸ್ಥೆಯಿಂದ ಇನ್ನೂರು ಮಿಲಿಯನ್ ಡೋಸ್ ಗುರಿ ಹೊಂದಿದೆ. ಏಪ್ರಿಲ್ ಒಂದರಂದು ತಜ್ಞರ ಸಭೆ ನಡೆಸಿದ ಕೇಂದ್ರ ಔಷಧ ಗುಣಮಟ್ಟ ನಿಯಂತ್ರಣ ಸಂಸ್ಥೆಯು ಭಾರತದಲ್ಲಿ sputnik v ಲಸಿಕೆಯ ಪ್ರಯೋಗಕ್ಕೆ ಸಂಬಂಧಪಟ್ಟಂತಹ ದತ್ತಾಂಶಗಳನ್ನು ಒದಗಿಸುವಂತೆ ಡಾಕ್ಟರ್ ರೆಡ್ಡಿಸ್ ಲ್ಯಾಬೊರೇಟರೀಸ್ ಸಂಸ್ಥೆಗೆ ಸೂಚಿಸಿತ್ತು. ಗಂಭೀರ ಅಡ್ಡ ಪರಿಣಾಮಗಳೂ ಸೇರಿದಂತೆ ಇತರೆ ಹಲವು ವಿಷಯಗಳಿಗೆ ಸಂಬಂಧಪಟ್ಟಂತಹ ದತ್ತಾಂಶಗಳನ್ನು ಒದಗಿಸುವುದಕ್ಕೂ ಕೂಡ ತಿಳಿಸಲಾಗಿತ್ತು.
ಸದ್ಯಕ್ಕೆ ರಾಜ್ಯದಲ್ಲಿ Lockdown ಇಲ್ಲ ಅಂತ ಸಿಎಂ ಬಿಎಸ್ವೈ ಹೇಳಿದ್ದಾರೆ. ಬೀದರ್ನಲ್ಲಿ ಸಿಎಂ ಈ ಬಗ್ಗೆ ಸ್ಪಷ್ಟನೆ ನೀಡಿದ್ದು, ಒಂದ್ ವಾರದಲ್ಲಿ ಎಲ್ಲವೂ ನಿಯಂತ್ರಣಕ್ಕೆ ಬರುತ್ತೆ, ವಾರದ ನಂತರ ಬೈ ಎಲೆಕ್ಷನ್ ಮುಗೀಲಿ, ಆಮೇಲೆ ಏನಾಗುತ್ತೆ ನೋಡೋಣ ಅಂತ ಹೇಳುವ ಮೂಲಕ Lockdown ಮುನ್ಸೂಚನೆಯನ್ನ ನೀಡಿದಂತಿದೆ. ಎಲ್ಲರೂ ಕೋವಿಡ್ ಮಾರ್ಗಸೂಚಿಯನ್ನ ಪಾಲಿಸಲು ಸೂಚನೆಯನ್ನ ಕೊಟ್ಟಿದ್ದಾರೆ.
ಅಲ್ಲ, ನಾವಂತೂ ಎಲ್ಲರ ಸಹಕಾರವನ್ನು ಕೇಳ್ತೇವೆ, ಜನ ಸಹಕಾರ ಕೊಡಬೇಕು. ಇದು ಭಾಳ ಮುಖ್ಯವಾಗಿ ಯಾವುದೋ ಪಕ್ಷದ ಮುಖಂಡರಲ್ಲ, ಸಹಕಾರ ಜನ ಕಡ್ಡಾಯ ಮಾಸ್ಕ್ ಹಾಕಲೇಬೇಕು, ಅಂತರವನ್ನು ಕಾಯ್ಕೊಳ್ಬೇಕು, ವ್ಯಾಕ್ಸಿನೇಷನ್ ಹಾಕ್ಸ್ಕೋಬೇಕು, ಎಲ್ಲವೂ ಅನುಕೂಲತೆಗಳಿದೆ, ಅದನ್ನು ಉಪಯೋಗ ಮಾಡಿಕೊಳ್ಬೇಕು ಅಂತ ನಾನು ಕೈ ಜೋಡಿಸಿ ಪ್ರಾರ್ಥನೆ.
ಸರ್, ತಜ್ಞರು ಹೇಳೋ ಪ್ರಕಾರ ಹದಿನೈದು ದಿವಸ.
ಯಾವುದೂ ಇಲ್ಲ ರೀ, Lockdown ಮಾಡೋ ಸದ್ಯಕ್ಕಿಲ್ಲ. ಇನ್ನೊಂದು ವಾರದಲ್ಲೆಲ್ಲ ಕಂಟ್ರೋಲ್ ಬರುತ್ತೆ ಅನ್ನೋ ವಿಶ್ವಾಸ ಇಟ್ಕೊಂಡಿದ್ದೆ, ನೋಡೋಣ. ಈ ಚುನಾವಣೆ ಸಂದರ್ಭದಲ್ಲಿ ಮಾಸ್ಕ್ ಹಾಕ್ಕೊಂಡು ಕಂಟ್ರೋಲ್ ಮಾಡೋ ಪ್ರಯತ್ನ ಮಾಡಬೇಕು. ಅದಾದಮೇಲೆ ಬಿಗಿಯಾದ ಕ್ರಮವನ್ನು ತಗೊಳ್ತೇವೆ. ಇನ್ನು ಎರಡು ಮೂರು ದಿವಸ.
ಇನ್ನು ಕರ್ನಾಟಕಕ್ಕೆ ಬೆಂಗಳೂರು ಸೋಂಕಿನ ಆತಂಕ ಹೆಚ್ಚಾಗಿದೆ. ಡಿಸಿಎಂ ಅಶ್ವಥ್ ನಾರಾಯಣ್ ನೇತೃತ್ವದಲ್ಲಿ ಮಲ್ಲೇಶ್ವರಂನ ಬಿಬಿಎಂಪಿ ಕಚೇರಿಯಲ್ಲಿ ಸಭೆ ನಡೆಸಲಾಯಿತು. ಬಿಬಿಎಂಪಿ ಅಧಿಕಾರಿಗಳು, ಆರೋಗ್ಯ ತಜ್ಞರು ಭಾಗಿಯಾಗಿದ್ದರು. ಕೊರೋನಾಗೆ ಬ್ರೇಕ್ ಹಾಕುವ ಕ್ರಮಗಳ ಚರ್ಚೆ ಹಾಗೂ ಈಗಾಗಲೇ ನಗರದಲ್ಲಿ ನೈಟ್ ಕರ್ಫ್ಯೂ ಜಾರಿಯಾಗಿದೆ. ಮತ್ತಷ್ಟು ಟಫ್ ರೂಲ್ಸ್ ಅಗತ್ಯದ ಬಗ್ಗೆ ಚರ್ಚೆ ನಡೆಸಲಾಯಿತು. ಬಳಿಕ ಡಿಸಿಎಂ ಅಶ್ವಥ್ ನಾರಾಯಣ್ ಮಾತನಾಡಿ, ಕೊರೋನಾ ತಡೆಗಟ್ಟುವಿಕೆ ಬಗ್ಗೆ ಚರ್ಚೆ ಮಾಡಿದ್ದೇವೆ, ಕೊರೋನಾ ನಿರ್ವಹಣೆ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡೆದಿದ್ದೇವೆ, ಆತಂಕ ಬೇಡ ಅಂತ ಹೇಳಿದ್ದಾರೆ.
ಜೀವ ಕಾಪಾಡೋದು ಮತ್ತು ಜೀವನಾಂಶನೂ ನಡೆಯುವಂಥದ್ದು ಎರಡೂ ನಡೆಯುವಂಥದ್ದಾಗಬೇಕು. ಜೊತೆಯಲ್ಲೇ ಉತ್ತಮವಾಗಿ ನಿರ್ವಹಣೆ ಮಾಡಲಿಕ್ಕೆ, ಪರಿಣಾಮಕಾರಿಯಾಗಿ ನಿರ್ವಹಣೆಯನ್ನು ಮಾಡಿ ಅವರ ಜೀವ ಕಾಪಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಜೀವ ಕಾಪಾಡೋದು ಮತ್ತು ಜೀವನಾಂಶನೂ ನಡೆಯುವಂಥದ್ದು ಎರಡೂ ನಡೆಯುವಂಥದ್ದಾಗಬೇಕು. ಜೊತೆಯಲ್ಲೇ ಉತ್ತಮವಾಗಿ ನಿರ್ವಹಣೆ ಮಾಡಲಿಕ್ಕೆ, ಪರಿಣಾಮಕಾರಿಯಾಗಿ ನಿರ್ವಹಣೆಯನ್ನು ಮಾಡಿ ಅವರ ಜೀವ ಕಾಪಾಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಬೆಂಗಳೂರಲ್ಲಿ ದಿನೇ ದಿನೇ ಸೋಂಕು ಹೆಚ್ಚಾಗ್ತಾ ಇರೋ ಹಿನ್ನೆಲೆಯಲ್ಲಿ ಆರೋಗ್ಯ ಸಚಿವರು ತಲೆ ಕೆಡಿಸಿಕೊಂಡಿದ್ದಾರೆ. ಹೀಗಾಗಿ ಆಸ್ಪತ್ರೆಗಳಲ್ಲಿ ಸಿದ್ಧತೆಗಳ ಬಗ್ಗೆ ರಾಜ್ಯ ಸರ್ಕಾರ ಪರಿಶೀಲನೆಯನ್ನ ಮಾಡ್ತಾ ಇದೆ. ಖಾಸಗಿ ಆಸ್ಪತ್ರೆ ಮಾಲೀಕರ ಜೊತೆ ವಿಡಿಯೋ ಕಾನ್ಫರೆನ್ಸ್ ಸಭೆ ನಡೆಸಿದ ಸಚಿವ ಸುಧಾಕರ್ ಆಸ್ಪತ್ರೆಗಳಲ್ಲಿ ಬೆಡ್ಗಳ ಮೀಸಲಿರಿಸುವ ಸಂಬಂಧ ಚರ್ಚೆಯನ್ನ ನಡೆಸಿದ್ರು. ಐಸಿಯು ಬೆಡ್ಗಳ ಲಭ್ಯತೆಯ ಬಗ್ಗೆ ಮಾಹಿತಿ ಸಂಗ್ರಹ ಮಾಡಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ವಾರದ ಒಳಗೆ ಶೇಕಡಾ ಐವತ್ತರಷ್ಟು ಹಾಸಿಗೆ ಕೊಡಲು ಆಸ್ಪತ್ರೆಯ ಮಾಲೀಕರು ಒಪ್ಪಿದ್ದಾರೆ. ಸರ್ಕಾರಕ್ಕೆ ಲಾಕ್ಡೌನ್ ಮಾಡುವ ಇಷ್ಟ ಇಲ್ಲ, ಅದಕ್ಕೆ ಜನರು ಅವಕಾಶ ಕೊಡ್ಲೇಬಾರದು. ಒಂದ್ ವೇಳೆ ಮಿತಿ ಮೀರಿದ್ರೆ ಮುಂದೆ ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ.
ಈಗ ತಾನೇ ಫಾನಾ ಅಸೋಸಿಯೇಷನ್ ಅವ್ರ ಜೊತೆ ವಿಡಿಯೋ ಸಂವಾದ ಮಾಡಿದ್ದೇನೆ. ಫಾನಾ ಅಂದ್ರೆ ನಮ್ಮ ಎಲ್ಲ ಖಾಸಗಿ ಆಸ್ಪತ್ರೆಗಳ ಅದರ ಪದಾಧಿಕಾರಿಗಳ ಜೊತೆ ಇವತ್ತು ನಾನು ಅಧಿಕಾರಿಗಳು ವಿಡಿಯೋ ಸಂವಾದವನ್ನು ಮಾಡಿ ಏನು ಏರಿಕೆ ಆಗ್ತಾ ಇದೆ ಬೆಂಗಳೂರಿನಲ್ಲಿ ಇವತ್ತು ಕೋವಿಡ್ನ ಸಂಖ್ಯೆ ದಿನನಿತ್ಯ, ಇದಕ್ಕೆ ಪೂರಕವಾಗಿ ಕಳೆದ ವರ್ಷ ತಾವು ಏನು ಶೇಕಡ ಐವತ್ತರಷ್ಟು ಅವ್ರು ನಿಮ್ಮ ವ್ಯವಸ್ಥೆಗಳಲ್ಲಿ ನಮಗೆ ಮೀಸಲಿಟ್ಟಿದ್ವಿ, ಅದನ್ನ ಮತ್ತೆ ನೀವು ಈ ವರ್ಷ ಕೂಡ ಅದೇ ರೀತಿಯಲ್ಲಿ ಸಹಕಾರ ಕೊಡಬೇಕಾಗ್ತದೆ ಅಂತ ಹೇಳಿದಾಗ ಅವರೆಲ್ಲ ಕೂಡ ಈಗ ಒಪ್ಪಿದ್ದಾರೆ. ಒಂದು ವಾರದ ಒಳಗಡೆನೆ, ಈ ವಾರದ ಒಳಗಡೆ.
Lockdown ಭವಿಷ್ಯ ಜನರ ಕೈಯಲ್ಲೇ ಇದೆ. ಲಾಕ್ಡೌನ್ ಬೇಡ ಅಂದ್ರೆ ಮಾರ್ಗಸೂಚಿಗಳನ್ನ ಸರಿಯಾಗಿ ಪಾಲಿಸಿ ಅಂತ ಬಿಬಿಎಂಪಿ ಕಮಿಷನರ್ ಗೌರವ್ ಗುಪ್ತಾ ಹೇಳಿದ್ದಾರೆ. ಹಬ್ಬ ಹರಿದಿನ ಅಂತ ಓಡಾಡಿದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ನಿತ್ಯದ ಕೊರೋನಾ ಕೇಸ್ಗಳ ಸಂಖ್ಯೆ ಭಯ ಮೂಡಿಸ್ತಾ ಇದೆ. ಇಪ್ಪತ್ತರಿಂದ ನಲವತ್ತು ವರ್ಷದವರೆಗೆ ಕೊರೋನಾ ಕಾಟ ಜಾಸ್ತಿ ಇದೆ. ನಿಯಮ ಉಲ್ಲಂಘಿಸಿ ಲಾಕ್ಡೌನ್ಗೆ ಕಾರಣ ಆಗಬೇಡಿ. ಟಫ್ ರೂಲ್ಸ್, ಲಾಕ್ಡೌನ್ ಬಗ್ಗೆ ಬಿಬಿಎಂಪಿ ಏನೂ ಹೇಳಲ್ಲ. ಪ್ರಧಾನಿ ಮತ್ತು ಸಿಎಂ ಈ ಬಗ್ಗೆ ಮಾಹಿತಿ ಕೊಡ್ತಾರೆ ಅಂತ ಹೇಳಿದ್ದಾರೆ.
ಯಾವುದೇ ನಿಯಮಾವಳಿಗಳನ್ನು ನೀವು ಉಲ್ಲಂಘಿಸಬೇಡಿ. ನಿಮ್ಮ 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 ರಕ್ಷಣೆ ಮಾಡ್ತಕ್ಕಂಥದ್ದು ನಿಮ್ಮ ಮಾಸ್ಕ್ ಮೂಲಕ, ನಿಮ್ಮ ಸಾಮಾಜಿಕ ಅಂತರ ಮೂಲಕ, ಸ್ಯಾನಿಟೇಷನ್ ಮತ್ತು ಕೈ ತೊಳೆದರ ಮೂಲಕ. ನೋಡಿ, ಲಾಕ್ಡೌನ್ ಮಾಡ್ತಕ್ಕಂಥದ್ದು ಸನ್ಮಾನ್ಯ ಪ್ರಧಾನಮಂತ್ರಿಯವರು ಕೂಡ ಮಾನ್ಯ ಮುಖ್ಯಮಂತ್ರಿಗಳ ಸಭೆಯಲ್ಲಿ ಹೇಳಿದ್ದಾರೆ. ದಯವಿಟ್ಟು ಗಮನಿಸಿ, ಇದೆಲ್ಲ ಇದೆಲ್ಲ ತಾನೇ ಎಲ್ಲರೂ ತಮ್ಮ ತಮ್ಮ ಮನೆಯಿಂದ ಫೈಟ್ ಇದೆ, ಅದನ್ನು ನಾವು ಪ್ರಾರಂಭ ಮಾಡ್ತಕ್ಕಂಥದ್ದು ತಮ್ಮ ತಮ್ಮ ಮನೆಯಿಂದಲೇ. ಸರ್ಕಾರ ಎನ್ಫೋರ್ಸ್ಮೆಂಟ್ ಮಾಡೋದಾದ್ರೆ ಪುನಃ ಆ ಲಾಕ್ಡೌನ್ ಪರಿಸ್ಥಿತಿ, ಆ ಕರ್ಫ್ಯೂ ಪರಿಸ್ಥಿತಿ ಅದೆಲ್ಲ ಉದ್ಭವ ಆಗತ್ತೆ. ನನ್ನ ಪ್ರಕಾರ ನಾನು ಸಾರ್ವಜನಿಕರಾಗಿ ನೋಡೋದಾದ್ರೆ ಆ ಪರಿಸ್ಥಿತಿ ಬೇಡ, ಯಾರಿಗೂ ಬೇಡ. ಆದ್ರೆ ಅದಕ್ಕಾಗಿ ಎಲ್ಲರೂ ಒಂದು ಶಿಸ್ತುವನ್ನು ಕಾಪಾಡ್ಕೊಂಡು ಹೋಗ್ಬೇಕು.
ಪದವಿ ಪರೀಕ್ಷೆಗಳು ಆಫ್ಲೈನ್ನಲ್ಲೇ ನಡೆಯುತ್ತವೆ, ಯಾವುದೇ ಕಾರಣಕ್ಕೂ ಆನ್ಲೈನ್ ಪರೀಕ್ಷೆ ಇರಲ್ಲ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಅಶ್ವಥ್ ನಾರಾಯಣ್ ಸ್ಪಷ್ಟಪಡಿಸಿದ್ದಾರೆ. ಪದವಿ ಸ್ನಾತಕೋತ್ತರ ಪರೀಕ್ಷೆ ಆನ್ಲೈನ್ ಮೂಲಕ ಸಾಧ್ಯ ಇಲ್ಲ. ವಿದ್ಯಾರ್ಥಿ ಪೋಷಕರ ಒತ್ತಾಯದಿಂದ ಆಫ್ಲೈನ್ನಲ್ಲೇ ಪರೀಕ್ಷೆಯನ್ನ ನಡೆಸಲಾಗುತ್ತೆ. ಬಸ್ ಮುಷ್ಕರದಿಂದ ಕೆಲ ಪರೀಕ್ಷೆಗಳು ಮುಂದೂಡಿಕೆಯಾಗಿವೆ. ಸಾರಿಗೆ ಮುಷ್ಕರ ನಿಂತ ಕೂಡಲೇ ಪರೀಕ್ಷೆ ಶುರುವಾಗುತ್ತೆ. ಕೊರೋನಾ ಕೇಸ್ ಕಡಿಮೆ ಆಗ್ತಿದ್ದಂತೆ ಆಫ್ಲೈನ್ ಕ್ಲಾಸ್ ಶುರುವಾಗಲಿದೆ ಅಂತ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಅಶ್ವಥ್ ನಾರಾಯಣ್ ಸ್ಪಷ್ಟನೆ ಕೊಟ್ಟಿದ್ದಾರೆ.
ಕೊಡಗು ಜನರಿಗೆ ಕೊರೋನಾ ಆತಂಕ ಶುರುವಾಗಿದೆ. ನಿನ್ನೆ ಕೊಡಗು ಜಿಲ್ಲೆಯಲ್ಲಿ ಮೂವತ್ತೊಂಬತ್ತು ಜನರಿಗೆ ಕೊರೋನಾ ಕೇಸ್ ಪತ್ತೆಯಾಗಿದೆ. ಕೊಡಗಿನಲ್ಲಿ ಪ್ರವಾಸಿಗರು ಕೊರೋನಾ ನಿಯಮಗಳನ್ನು ಪಾಲಿಸುತ್ತಿಲ್ಲ. ಪ್ರವಾಸಿಗರ ಮೇಲೆ ಕೊಡಗು ನಿವಾಸಿಗಳಿಗೆ ಅನುಮಾನ ಶುರುವಾಗಿದೆ. ಹೀಗಾಗಿ ಪ್ರವಾಸಿ ತಾಣಗಳನ್ನ ಬಂದ್ ಮಾಡುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. ಪ್ರವಾಸಿ ತಾಣಗಳನ್ನ ಓಪನ್ ಮಾಡಿದ್ದು ಸರಿಯಲ್ಲ, ಹೋಟೆಲ್ ಮಾಲೀಕರ ಒತ್ತಡಕ್ಕೆ ಮಣಿಬೇಡಿ ಅಂತ ಒತ್ತಾಯಿಸಿದ್ದಾರೆ.
ಬೈ ಎಲೆಕ್ಷನ್ ಕ್ಷೇತ್ರಗಳಲ್ಲಿ ಕೊರೋನಾ ಭೀತಿ ಶುರುವಾಗಿದೆ. ಈಗಾಗಲೇ ಮಸ್ಕಿ ಬಿಜೆಪಿ ಅಭ್ಯರ್ಥಿಗೆ ಕೊರೋನಾ ಸೋಂಕು ವಕ್ಕರಿಸದೆ ಬಸವ ಕಲ್ಯಾಣ, ಬೆಳಗಾವಿಯಲ್ಲೂ ಕೊರೋನಾ ಆತಂಕ ಮನೆ ಮಾಡಿದೆ. ಕೊರೋನಾ ಭಯಕ್ಕೆ ಕಾರಣ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಸಾವಿರಾರು ಜನರು ಸೇರಿಸಿ ಮೂರು ಪಕ್ಷಗಳಿಂದಲೂ ಕೂಡ ಪ್ರಚಾರ ಮಾಡಲಾಗ್ತಾ ಇದ್ದು, ಮೂರು ಕ್ಷೇತ್ರಗಳಲ್ಲಿ ಕೊರೋನಾ ನಿಯಮಕ್ಕೆ ಕಿಮ್ಮತ್ತಿಲ್ಲ. ಬೀದರ್ನಲ್ಲಿ ನಿನ್ನೆ ಇನ್ನೂರ ತೊಂಬತ್ತು ಜನರಿಗೆ ಕೊರೋನಾ ಸೋಂಕು ವಕ್ಕರಿಸಿದೆ. ರಾಯಚೂರಿನಲ್ಲಿ ನಿನ್ನೆ ನೂರ ಮೂರು ಜನರಿಗೆ ಸೋಂಕು, ಬೆಳಗಾವಿಯಲ್ಲಿ ನಿನ್ನೆ ಎಪ್ಪತ್ನಾಲ್ಕು ಜನರಿಗೆ ಕೊರೋನಾ ಅಂಟಿದೆ.
ಕೊರೋನಾ ಅಬ್ಬರದ ನಡುವೆ ನಾಳೆ ಗಾಯಕಿ ಮಂಗ್ಲಿ ಬೈ ಎಲೆಕ್ಷನ್ ಅಖಾಡಕ್ಕೆ ಇಳಿದಿದ್ದಾರೆ. ರಾಬರ್ಟ್ ಸಿನಿಮಾದ ಕಣ್ಣೆ ಅದಿರಿಂದಿ ಹಾಡಿನಿಂದ ಖ್ಯಾತಿ ಪಡೆದ ಮಂಗ್ಲಿ ರಾಯಚೂರಿನ ಮಸ್ಕಿ ಕ್ಷೇತ್ರದಲ್ಲಿ ನಾಳೆ ಬಿಜೆಪಿ ಪರ ರೋಡ್ ಶೋ ನಡೆಸಲಿದ್ದಾರೆ.
ವರನಟ ಡಾಕ್ಟರ್ ರಾಜ್ಕುಮಾರ್ ನಮ್ಮನ್ನೆಲ್ಲ ಅಗಲಿ ಇಂದಿಗೆ ಹದಿನೈದು ವರ್ಷ. ಈ ಹಿನ್ನೆಲೆಯಲ್ಲಿ ಡಾಕ್ಟರ್ ರಾಜ್ ಸಮಾಧಿಗೆ ರಾಜ್ಕುಮಾರ್ ಕುಟುಂಬ ಭೇಟಿ ನೀಡಿ ಪೂಜೆ ಸಲ್ಲಿಸಿದೆ. ಬಳಿಕ ಮಾತನಾಡಿದ ನಟ ಶಿವರಾಜ್ ಕುಮಾರ್, ಕಳೆದ ವರ್ಷವೂ ಕೊರೋನಾ ಇತ್ತು, ಈ ವರ್ಷವೂ ಅದೇ ತರ ಆಗಿದೆ, ಹೀಗಾಗಿ ಸರಳವಾಗಿ ಪೂಜೆ ಮಾಡಬೇಕು ಅಂತ ನಿರ್ಧಾರ ಆಗಿತ್ತು ಅಂತ ಹೇಳಿದ್ದಾರೆ.
ಹದಿನೈದು ವರ್ಷ ಆಯಿತು. ಅವು ಒಂದು ವರ್ಷ ಆಗ್ಬೇಕಾದ್ರೆ ನಾವು ಒಂದೊಂದು ಇಯರ್ ಆಗ್ತಾ ಹೋಗುತ್ತೆ. ಬಟ್ ಈ ವರ್ಷನೂ ಅದೇ ಲಾಸ್ಟ್ ಇಯರ್ ಥರನೇ ಲೋ ಪ್ರೊಫೈಲ್ ಮಾಡಬೇಕಾದ ಒಂದು ಪರಿಸ್ಥಿತಿ ಇದೆ. ಅದರಿಂದ ಅದನ್ನು ಫಾಲೋ ಮಾಡಬೇಕು. ನಾವು ಜಾಸ್ತಿ ಆಡಂಬರ ಮಾಡ್ದೇ ಒಂದು ಏನು ಕಾರ್ಯ ಅಂತಿದ್ದೀವಿ ಅದನ್ನು ಸಿಂಪಲಾಗಿ ಮಾಡಿ ಎಲ್ರಿಗೂ ಅಷ್ಟೇ. ಯಾಕಂದರೆ ಇವಾಗಿರೋ ಒಂದು ಪರಿಸ್ಥಿತಿಲೇ ಎಲ್ಲರಿಗೂ ಗೊತ್ತಿದೆ ಕರೋನಾ ಏನು ಇವಾಗ ಕೇಸಸ್ಗಳು ಜಾಸ್ತಿ ಆಗ್ತದೆ. ಸೊ ಆದಷ್ಟು ನಾವು ಕೇರ್ಫುಲ್ ಆಗಿರ್ಬೇಕಾದ ನಮ್ಮ ಜವಾಬ್ದಾರಿ. ಕೋವಿಡಿಂದ ಕೋವಿಡ್ನ ಓಡಿಸ್ಬೇಕು ಅಂದರೆ ನಮ್ಮ ಎಲ್ಲರೂ ಸೇರಿ ಕೈ ಜೋಡಿಸ್ಬೇಕಾಗತ್ತೆ, ಒಬ್ಬರ ಕೈಯಿಂದ ಸಾಧ್ಯ ಅಲ್ಲ ಅದು. ಸೊ ದಯವಿಟ್ಟು ಎಲ್ರಿಗೂ ಹೇಳಿ ಕೇಳ್ ಕೇಳ್ಕೊಳ್ಳೋದು ಇಷ್ಟೇ, ಎಲ್ಲ ಕೇರ್ಫುಲ್ ಆಗಿದೆ ಅಂತ ಕೇಳ್ಕೊಳ್ಳೋದು ನಮ್ಮ ಜವಾಬ್ದಾರಿ. ಯಾಕಂದ್ರೆ ಆಲ್ರೆಡಿ ಒನ್ ಇಯರ್ ಎಲ್ಲರೂ ಕಷ್ಟಪಟ್ಟಿದ್ದಾರೆ, ತಿರ್ಗಾ ಕಷ್ಟಪಡೋದು ಬೇಡ ಅಂತ ನಾವು ಕೇರ್ಫುಲ್ ಆಗಿದ್ಬಿಟ್ರೆ ಲಾಕ್ಡೌನ್ನ ಪ್ರಶ್ನೆನೇ ಬರಲ್ಲ. ಸೊ ಇದ್ರ ನಮ್ಮ ಕೈಯಲ್ಲಿದೆ, ನಿಮ್ಮ ಕೈಯಲ್ಲಿದೆ, ನಮ್ಮ ಜವಾಬ್ದಾರಿ ಅಷ್ಟೇ, ರೆಸ್ಪಾನ್ಸಿಬಿಲಿಟಿ ಅಷ್ಟೇ. ನಾವು ರೆಸ್ಪಾನ್ಸಿಬಿಲಿಟಿ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಈ ಲಾಕ್ಡೌನ್.
ನಮ್ಮ ಹೋರಾಟ ಅನ್ನೋದೇನಿದೆ ವೈರಸ್ ವಿರುದ್ಧ, ಅದನ್ನು ನಾವು ಕರೆಕ್ಟಾಗಿ ಪಾಲಿಸಬೇಕಾದ್ರೆ ಹಲವಾರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಫಾಲೋ ಮಾಡೋದು ತುಂಬ ಮುಖ್ಯ. ಮಾಸ್ಕ್ ಧರಿಸೋದಾಗಲಿ, social distancing to an extent maintain ಮಾಡೋಕ್ಕಾಗದೇ ಇದ್ರೂ ಅಟ್ಲೀಸ್ಟ್ ಮಾಸ್ಕ್ ತುಂಬ ಇಂಪಾರ್ಟೆಂಟ್, ಸ್ಯಾನಿಟೈಸೇಷನ್ ತುಂಬ ಇಂಪಾರ್ಟೆಂಟ್. ಅಕಸ್ಮಾತ್ ಇನ್ಫೆಕ್ಟ್ ಆದರೂ ಕೂಡ ಅಷ್ಟಾಗಿ ಹೆದರ್ಕೊಳ್ಳದೆ, ಇನ್ಫ್ಯಾಕ್ಟ್ ಇವತ್ತು ಬೆಳಿಗ್ಗೆ ಕೂಡ ಯಾವುದೋ ಒಂದು ನ್ಯೂಸಲ್ಲಿ ಡಾಕ್ಟ್ರುಗಳು ಮಾತಾಡ್ತಿರೋದು ಕೇಳ್ತಾರೆ. ಸೊ ಮೈನರ್ ಸಿಂಪ್ಟಮ್ಸ್ ಇದ್ದಾಗ ಮನೇಲೇ ಕೂತ್ಕೊಂಡು ಅದನ್ನ ಹೇಗೆ ನಿಭಾಯಿಸಬೇಕು, ಟೆಂಪ್ರೇಚರ್ ಚೆಕ್ ಮಾಡೋದಾಗಲಿ, ಮೆಡಿಕೇಶನ್, ಇದನ್ನು ನಾವು ಹೋರಾಟ ಮಾಡಿ ಮುಂದೆ ಬರೋದೇ ತುಂಬ ದೊಡ್ಡ ಚಾಲೆಂಜ್ ಆಗಿ ನಮಗಿರ್ಬೇಕು ಅಂತ ನಾನು ಭಾವಿಸ್ತೀನಿ. ಸೊ ಹಾಗಾಗಿ ನಾವೆಲ್ಲರೂ ಸುರಕ್ಷತೆಯಿಂದ ಇರೋಣ, ನಾವೆಲ್ಲರೂ ಕೆಲಸ ಮಾಡೋಣ, ಯಾಕಂದ್ರೆ ನಮ್ಗೆ ತುಂಬ ಮುಖ್ಯ. ನಮ್ಮ ನಮ್ಮ ಜೀವನದಲ್ಲಿ ನಾವು ಪಾಲಿಸ್ಕೊಂಡು ಹೋಗ್ಬೇಕಾದ್ರೆ ನಾವು ಕೆಲಸ ಮಾಡಬೇಕು. ಹಾಗಾಗಿ ನಮ್ಮ.